ಒಂಬತ್ತನೇ ತರಗತಿಗೆ ಸಂಬಂಧಪಟ್ಟಂತಹ ಜೀವದ ಮೂಲ ಘಟಕ ಈ ಪಾಠವನ್ನು ನಾವು ಇಂದು ತಿಳಿಯೋಣ. ಜೀವಕೋಶದ ಆವಿಷ್ಕಾರವನ್ನು ಪ್ರಪ್ರಥಮ ಬಾರಿಗೆ ರಾಬರ್ಟ್ ಹುಕ್ ಅಂತಕ್ಕಂಥ ವಿಜ್ಞಾನಿ ಆವಿಷ್ಕಾರ ಮಾಡ್ತಾನೆ. ಆರಂಭಿಕ ಹಂತದಲ್ಲಿ ಆತ ತೆಗೆದುಕೊಂಡಂತಹ ತೆಳುವಾದ ಕಾರ್ಕ್ ಪದರದಲ್ಲಿ ಸೂಕ್ಷ್ಮದರ್ಶಕದ ಸಹಾಯದ ಈ ಜೀವಕೋಶವನ್ನು ಗಮನಿಸಿದ ಅಂಥೇಳಿ ಉಲ್ಲೇಖಿದೆ. ಹಾಗೆ ಲಿವೆನ್ ಹಾಕ್ ಅಂತಕ್ಕಂಥ ವಿಜ್ಞಾನಿ ಆತ ಉತ್ತಮಪಡಿಸಿರ್ತಕ್ಕಂಥ ಸೂಕ್ಷ್ಮದರ್ಶಕದ ಸಹಾಯದಿಂದ ಸಣ್ಣ ಕೊಳದ ನೀರಿನಲ್ಲಿ ಸ್ವತಂತ್ರವಾಗಿ ಜೀವಿಸ್ತಕ್ಕಂತಹ ಜೀವಕೋಶಗಳನ್ನು ಮೊದಲ ಬಾರಿಗೆ ಆವಿಷ್ಕಾರ ಮಾಡ್ತಾನೆ. ಹಾಗೆ ರಾಬರ್ಟ್ ಬ್ರೌನ್ ತಕ್ಕಂಥ ವಿಜ್ಞಾನಿ ಜೀವಕೋಶಗಳಲ್ಲಿನ ನ್ಯೂಕ್ಲಿಯಸನ್ನು ಆವಿಷ್ಕಾರ ಮಾಡ್ತಾನೆ. ನೆಕ್ಸ್ಟ್ ಬರ್ತಕ್ಕಂಥವರು ಪರ್ಕಿಂಜೆ ಅಂತೇಳಿ. ಜೀವಕೋಶದೊಳಗೆ ಕಂಡುಬರ್ತಕ್ಕಂಥ ದ್ರವ ಪದಾರ್ಥವನ್ನು ಹೆಸರಿಸಲು ಪ್ರೋಟೋಪ್ಲಾಸಮ್ ಎಂಬ ಪದವನ್ನು ಪರಿಚಯ ಕೊಟ್ಟಂತಹ ವಿಜ್ಞಾನಿ. ಇದಕ್ಕೆ ಇನ್ನೊಂದು ಹೆಸರು ಕೋಶದ್ರವ್ಯ ಅಂದರೂ ಕರೀತಾರೆ, ಆತ ಪರ್ಕಿಂಜೆ. ನೆಕ್ಸ್ಟ್ ಬರ್ತಕ್ಕಂಥ ವಿಜ್ಞಾನಿ ಸ್ಲೀಡನ್ ಮತ್ತು ಸ್ವ್ಯಾನ್. ಎಲ್ಲ ಸಸ್ಯಗಳು ಮತ್ತು ಪ್ರಾಣಿಗಳು ಜೀವಕೋಶದಿಂದ ಮಾಡಲ್ಪಟ್ಟಿವೆ ಮತ್ತು ಜೀವಕೋಶವು ಜೀವದ ಮೂಲ ಘಟಕ ಎಂಬ ಕೋಶ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಇಬ್ಬರು, ಸ್ಲೀಡನ್ ಮತ್ತು ಸ್ವ್ಯಾನ್. ನೆಕ್ಸ್ಟ್ ಬರ್ತಕ್ಕಂಥ ವಿಜ್ಞಾನಿ ವರ್ಚೋ. ಈಗಾಗಲೇ ಅಸ್ತಿತ್ವದಲ್ಲಿರ್ತಕ್ಕಂಥ ಜೀವಕೋಶಗಳಿಂದಲೇ ಹೊಸ ಜೀವಕೋಶಗಳನ್ನು ಪಡಿಬಹುದು ಅಂತಕ್ಕಂಥ ಮಾಹಿತಿಯನ್ನು ಪ್ರತಿಪಾದಿಸಿದವರು. ಜೀವಕೋಶ ಎಂದರೇನು ಅಂತ ನೋಡಿದಾಗ, ಪ್ರತಿಯೊಂದು ಜೀವಿಯು ಜೀವಕೋಶ ಎಂಬ ಮೂಲ ಘಟಕದಿಂದ ಮಾಡಲ್ಪಟ್ಟಿದೆ. ಜೀವಿಯ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಮೂಲ ಘಟಕವನ್ನು ಜೀವಕೋಶ ಅಂತ ಹೇಳ್ತಾರೆ. ಇನ್ನು ಜೀವಕೋಶಗಳ ಸಂಖ್ಯೆಯನ್ನು ನೋಡಿದಾಗ, ಒಂದು ಕೋಶವು ಒಂದು ಪೂರ್ಣ ಜೀವಿಯನ್ನು ಪ್ರತಿನಿಧಿಸಬಹುದು. ಉದಾಹರಣೆಗೆ ಅಮೀಬಾ, ಕ್ಲಾಮಿಡೋಮೋನಾಸ್, ಪ್ಯಾರಾಮೀಸಿಯಂ ಮತ್ತು ಬ್ಯಾಕ್ಟೀರಿಯಾ. ಈ ಜೀವಿಗಳನ್ನು ನಾವು ಏಕಕೋಶೀಯ ಜೀವಿಗಳು ಅಂತ ಹೇಳ್ತೀವಿ. ಇನ್ನು ಅನೇಕ ಜೀವಕೋಶ ಗುಂಪುಗಳು ಒಂದೇ ಜೀವಿಯಲ್ಲಿದ್ದು ಬೇರೆ ಬೇರೆ ಕಾರ್ಯಗಳನ್ನು ನಿರ್ವಹಿಸುತ್ತಿದ್ದರೆ ಹಾಗೂ ವಿವಿಧ ದೇಹದ ಭಾಗಗಳನ್ನು ನಿರ್ವಹಿಸಲು ಕಾರಣವಾಗಿದ್ದರೆ ಅಂತಹ ಜೀವಿಗಳನ್ನು ನಾವೇಂತೀವಪ್ಪ ಅಂದರೆ ಬಹುಕೋಶೀಯ ಜೀವಿಗಳು ಅಂತ ಹೇಳ್ತೀವಿ. ಇವಕ್ಕೆ ಉದಾಹರಣೆ ಶಿಲೀಂಧ್ರಗಳಿದಾವೆ, ಸಸ್ಯಗಳಿದಾವೆ, ಪ್ರಾಣಿಗಳಿದಾವೆ.
ಜೀವಕೋಶಗಳ ಗಾತ್ರ ಮತ್ತು ಆಕಾರವನ್ನು ನೋಡಿದಾಗ ಜೀವಕೋಶಗಳ ಆಕಾರ ಮತ್ತು ಗಾತ್ರವು ಅವು ನಿರ್ವಹಿಸುವ ನಿರ್ದಿಷ್ಟ ಕಾರ್ಯಗಳಿಗೆ ಅನುಗುಣವಾಗಿ ಭಿನ್ನವಾಗಿರ್ತವೆ. ಅಮೀಬಾದಂಥ ಜೀವಿಯು ಬದಲಾಗುವ ಆಕಾರದ ಜೀವಕೋಶವನ್ನು ಹೊಂದಿರ್ತವೆ. ಇನ್ನು ನಿರ್ದಿಷ್ಟ ಜೀವಕೋಶದ ಆಕಾರವು ಹೆಚ್ಚು ಕಡಿಮೆ ಸ್ಥಿರವಾಗಿರ್ತದೆ ಹಾಗೂ ವಿಶಿಷ್ಟವಾಗಿರ್ತದೆ. ಉದಾಹರಣೆಗೆ ನರಕೋಶಗಳು ಉದ್ದವಾಗಿದ್ದು ಕವಲೊಡೆದಿರುತ್ತವೆ, ರಕ್ತ ಕಣಗಳು ದುಂಡಗೆ ಇರ್ತವೆ, ಹಾಗೆ ಸ್ನಾಯುಕೋಶಗಳು ನೀಳವಾಗಿರ್ತವೆ. ಇಲ್ಲಿರ್ತಕ್ಕಂತಹ ಮೂರು ಜೀವಕೋಶಗಳು ನೋಡ್ರಿ, ಒಂದು ನರಕೋಶ, ಒಂದು ಸೆಲ್ಲು, ಒಂದು ಸ್ನಾಯು. ಇನ್ನು ಜೀವಕೋಶದ ರಚನಾತ್ಮಕ ವ್ಯವಸ್ಥೆಗಳನ್ನು ನೋಡಿದಾಗ ಒಂದು ಜೀವಕೋಶವನ್ನು ಸೂಕ್ಷ್ಮದರ್ಶಕದ ಅಡಿಯಲ್ಲಿ ವೀಕ್ಷಣೆ ಮಾಡಿದಾಗ ಬಹುತೇಕ ಎಲ್ಲ ಜೀವಕೋಶಗಳಲ್ಲಿ ಮೂರು ರಚನೆಗಳು ಕಂಡುಬರ್ತವೆ. ಒಂದು ಕೋಶ ಪೊರೆಯಾಗಿರ್ಬೋದು, ಎರಡು ಕೋಶ ಕೇಂದ್ರ ಆಗಿರ್ಬೋದು, ಮೂರು ಕೋಶ ದ್ರವ್ಯ ಆಗಿರ್ಬೋದು. ಇನ್ನು ಕೋಶ ಪೊರೆಗೆ ಸಂಬಂಧಪಟ್ಟ ಹಾಗೆ ಇದು ಜೀವಕೋಶದ ಒಳಗಿನ ಭಾಗಗಳನ್ನು ಹೊರಗಿನ ಪರಿಸರದಿಂದ ಬೇರ್ಪಡಿಸುವ ಅತ್ಯಂತ ಸೂಕ್ಷ್ಮವಾದ ಒಂದು ಹೊದಿಕೆಯಾಗಿದೆ ಅಂತ ಹೇಳ್ತೇವೆ ನಾವು. ಕೋಶ ಪೊರೆಯು ಜೀವಕೋಶದ ಒಳಗೆ ಹೋಗುವ ಮತ್ತು ಹೊರಬರುವ ಕೆಲವು ವಸ್ತುಗಳ ಚಲನೆಯನ್ನು ಕೂಡ ನಿಯಂತ್ರಿಸುತ್ತದೆ. ಕೆಲವು ವಸ್ತುಗಳ ಚಲನೆಯನ್ನು ಕೂಡ ತಡೆಗಟ್ಟುತ್ತದೆ. ಆದ್ದರಿಂದ ಕೋಶ ಪೊರೆಯನ್ನು ನಾವು ಅರೆವ್ಯಾಪ್ಯ ಪೊರೆ ಎಂದು ಕರೆಯುತ್ತೇವೆ. ಇಲ್ಲಿ ಎರಡು ಕ್ರಿಯೆಗಳು ಬರ್ತವೆ, ಒಂದು ವಿಸರಣ ಕ್ರಿಯೆ, ಇನ್ನೊಂದು ಅಭಿಸರಣ ಕ್ರಿಯೆ ಅಂತೇಳಿ. ಇನ್ನು ವಿಸರಣ ಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ವಸ್ತುಗಳು ಅಧಿಕ ಸಾರತೆಯ ಪ್ರದೇಶದಿಂದ ಕಡಿಮೆ ಸಾರತೆಯ ಪ್ರದೇಶಕ್ಕೆ ಸಹಜವಾಗಿ ಚಲಿಸುವುದನ್ನು ನಾವೇಂತೀವಿ? ವಿಸರಣೆ ಕ್ರಿಯೆ ಅಂತ ಹೇಳ್ತೀವಿ. ಜೀವಕೋಶದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅಥವಾ ಆಕ್ಸಿಜನ್ ಅಂತಹ ಕೆಲವು ವಸ್ತುಗಳು ಏನಾಗ್ತವೆ? ಕೋಶ ಪೊರೆಯ ಮೂಲಕ ವಿಸರಣ ಕ್ರಿಯೆಯಿಂದ ಜರುಗುತ್ತವೆ. ಅದೇ ಕಾರ್ಬನ್ ಡೈಆಕ್ಸೈಡ್ ಕೋಶದ ಹೊರ ಹಾಕಬೇಕಾದ ಕೋಶ ತ್ಯಾಜ್ಯ ಅಂತ ಹೇಳ್ತಾರೆ. ಅದಕ್ಕೆ ಕಾರ್ಬನ್ ಡೈಆಕ್ಸೈಡ್ಗೆ ಕೋಶದಿಂದ ಹೊರಹಾಕಬೇಕಾದ ಹೊರತ್ಯಾ ಕೋಶ ತ್ಯಾಜ್ಯ ಅಂತ. ಇಂತಹ ಒಂದು ವಸ್ತುಗಳು ಅಧಿಕ ಸಾರತೆಯಿಂದ ಜೀವಕೋಶದ ಒಳಗೆ ಸಂಗ್ರಹ ಆಗ್ತವೆ. ಇದಕ್ಕೆ ಹೋಲಿಸಿದರೆ ಜೀವಕೋಶದ ಹೊರಗಿನ ಪರಿಸರದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಸಾರತೆ ಕಡಿಮೆ ಇರ್ತದೆ. ಜೀವಕೋಶದ ಒಳಗೆ ಮತ್ತು ಹೊರಗೆ ಕಾರ್ಬನ್ ಡೈಆಕ್ಸೈಡ್ ವಾತಾವರಣದ ವ್ಯತ್ಯಾಸ ಕಂಡುಬರುವಲ್ಲೇ ಕಾರ್ಬನ್ ಡೈಆಕ್ಸೈಡ್ ಏನಾಗುತ್ತೆ? ಅಧಿಕ ಸಾರತೆಯ ಪ್ರದೇಶದಿಂದ ಕಡಿಮೆ ಸಾರತೆ ಪ್ರದೇಶಕ್ಕೆ ವಿಸರಣೆ ಪ್ರಕ್ರಿಯೆಯಿಂದ ಜೀವಕೋಶದ ಒಳಗಿನಿಂದ ಹೊರಗೆ ಚಲಿಸುತ್ತದೆ.
ಜೊತೆಗೆ ಜೀವಕೋಶದೊಳಗೆ ಆಕ್ಸಿಜನ್ ಸಾರತೆ ಕಡಿಮೆ ಇದ್ದಂತೆ ವಿಸರಣೆ ಪ್ರಕ್ರಿಯೆಯಿಂದ ಆಕ್ಸಿಜನ್ ಏನಾಗ್ತದೆ, ಜೀವಕೋಶದೊಳಗೆ ಪ್ರವೇಶವಾಗುತ್ತೆ. ಇನ್ನು ವಿಸರಣೆ ಕ್ರಿಯೆಯು ಜೀವಕೋಶಗಳ ನಡುವೆ ಮತ್ತು ಜೀವಕೋಶ ಹಾಗೂ ಅದರ ಹೊರಗಿನ ಪರಿಸರದ ನಡುವೆ ನಡೆಯುವ ಅನಿಲಗಳ ವಿನಿಮಯದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಇನ್ನು ಅಭಿಸರಣ ಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ನೀರಿನ ಅಣುಗಳು ಅಧಿಕ ಸಾರತೆಯ ಪ್ರದೇಶದಿಂದ ಕಡಿಮೆ ಸಾರತೆಯ ಪ್ರದೇಶಕ್ಕೆ ಅರೆವ್ಯಾಪ್ಯ ಪೊರೆಯ ಮೂಲಕ ಹಾದು ಹೋಗುವ ಕ್ರಿಯೆಗೆ ನಾವು ಹೇಳ್ತೀವಿ ಅಭಿಸರಣೆ ಅಂತ ಹೇಳ್ತೀವಿ. ನೀರಿನಲ್ಲಿ ಕರಗಿರುವ ವಸ್ತುಗಳ ಪ್ರಮಾಣವು ಕೋಶ ಪೊರೆಯ ಮೂಲಕ ಚಲಿಸುವ ನೀರಿನ ಮೇಲೆ ಪ್ರಭಾವ ಬೀರ್ತವೆ. ಸಿಹಿ ನೀರಿನಲ್ಲಿ ವಾಸಿಸ್ತಕ್ಕಂಥ ಏಕಕೋಶ ಜೀವಿಗಳಾಗಿರ್ಬೋದು ಮತ್ತು ಬಹುತೇಕ ಸಸ್ಯಗಳಾಗಿರ್ಬೋದು ಅಭಿಸರಣೆ ಕ್ರಿಯೆಯಿಂದ ನೀರನ್ನು ಪಡೆದುಕೊಳ್ಳುತ್ತವೆ. ಸಸ್ಯಗಳು ಬೇರಿನಿಂದ ನೀರನ್ನು ಹೀರಿಕೊಳ್ಳುವ ಕ್ರಿಯೆ ಕೂಡ ಅಭಿಸರಣ ಕ್ರಿಯೆ ಅಂತ ಹೇಳ್ಬೋದು. ಒಂದು ಪ್ರಾಣಿ ಅಥವಾ ಸಸ್ಯ ಜೀವಕೋಶವನ್ನು ದ್ರಾವಣದಲ್ಲಿ ಹಾಕಿದಾಗ ಉಂಟಾಗುವ ಬದಲಾವಣೆಯು ಕೂಡ ದ್ರಾವಣದ ಸಾರತೆಯನ್ನು ಅವಲಂಬಿಸಿರ್ತದೆ. ಇಲ್ಲಿ ಎರಡು ರೀತಿ ಮೂರದಾವು. ಒಂದು ಅತಿ ಕಡಿಮೆ ಸಾರತೆಯ ದ್ರಾವಣ, ಇದಕ್ಕೆ ನಾವು ಹೈಪೋಟೋನಿಕ್ ಸೊಲ್ಯೂಷನ್ ಅಂತ ಹೇಳ್ತೀವಿ. ಇದರ ಹಾಕಿದಾಗ ಜೀವಕೋಶವನ್ನು ಆವರಿಸಿದ ಮಾಧ್ಯಮದ ನೀರಿನ ಸಾರತೆಯು ಜೀವಕೋಶದ ಒಳಗಿನ ನೀರಿನ ಸಾರತೆಗಿಂತ ಹೆಚ್ಚಾಗಿದ್ದಲ್ಲಿ ಏನಾಗುತ್ತೆ, ಇಂಥ ದ್ರಾವಣ ನಾವು ಅತಿ ಕಡಿಮೆ ಸಾರತೆ ದ್ರಾವಣ ಅಂತ ಹೇಳ್ತೀವಿ. ನೀರಿನ ಅಣುಗಳು ಕೋಶಪೊರೆಯ ಮೂಲಕ ಎರಡು ದಿಕ್ಕಿನಲ್ಲಿ ಸರಾಗವಾಗಿ ಚಲಿಸ್ತವೆ. ಆದರೆ ಜೀವಕೋಶದಿಂದ ಹೊರಗೆ ಹೋಗುವುದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಜೀವಕೋಶದೊಳಗೆ ಚಲಿಸ್ತದೆ. ಹೀಗಾಗಿ ಒಟ್ಟಾರೆ ಇದರ ಪರಿಣಾಮವಾಗಿ ಏನಾಗ್ತದೆ, ನೀರು ಜೀವಕೋಶವನ್ನು ಪ್ರವೇಶ ಮಾಡ್ತದೆ. ಇದರಿಂದ ಜೀವಕೋಶವು ಉಬ್ಬುವ ಸಾಧ್ಯತೆ ಇದೆ. ಹಾಗೆ ಸಮಸಾರತೆಯ ದ್ರಾವಣ ನೋಡಿದಾಗ ಐಸೋಟೋನಿಕ್ ಸೊಲ್ಯೂಷನ್ ಅಂತೀವಿ. ಇಲ್ಲಿ ಜೀವಕೋಶವನ್ನು ಆವರಿಸಿದ ಮಾಧ್ಯಮದ ನೀರಿನ ಸಾರಥ್ಯವು ನಿಖರವಾಗಿ ಜೀವಕೋಶದ ಒಳಗಿನ ನೀರಿನ ಸಾರಥ್ಯೆಯಷ್ಟೇ ಇದ್ದರೆ ಇಂಥ ದ್ರಾವಣ ಅಂತೀವಿ ಸಮಸಾರತೆಯ ದ್ರಾವಣ ಅಂತ ಹೇಳ್ತೀವಿ. ನೀರಿನ ಅಣುಗಳು ಏನು ಮಾಡ್ತವೆ ಇಲ್ಲಿ, ಕೋಶ ಪೊರೆ ಎರಡೂ ದಿಕ್ಕಿನಲ್ಲಿ ಸರಾಗವಾಗಿ ಚಲಿಸ್ತವೆ. ಆದರೆ ಜೀವಕೋಶದ ಒಳಗೆ ಬರುವ ನೀರಿನ ಪ್ರಮಾಣವು ಹೊರಗೆ ಹೋಗುವ ನೀರಿನ ಪ್ರಮಾಣದಷ್ಟೇ ಇರ್ತದೆ. ಆದ್ದರಿಂದ ಒಟ್ಟಾರೆಯಾಗಿ ನೀರಿನ ಚಲನೆ ಇರುವುದಿಲ್ಲ. ಜೀವಕೋಶವು ಮೂಲ ಗಾತ್ರದಲ್ಲೇ ಇರ್ತದೆ. ಇನ್ನು ಮೂರನೇದು ಅಧಿಕ ಸಾರತೆಯ ದ್ರಾವಣ ಅಂತ ಹೇಳ್ತೀವಿ. ಇದಕ್ಕೆ ಹೈಪರ್ಟೋನಿಕ್ ಸೊಲ್ಯೂಷನ್ ಅಂತಾರೆ.
ಜೀವಕೋಶವನ್ನು ಆವರಿಸಿದ ಮಾಧ್ಯಮದ ನೀರಿನ ಸಾರತೆಯು ಜೀವಕೋಶದ ಒಳಗಿನ ನೀರಿನ ಸಾರತೆಗಿಂತ ಕಡಿಮೆಯಾಗಿದ್ದಲ್ಲಿ ಅಂತಹ ದ್ರಾವಣ ಏನಂತೀವಿ? ಅಧಿಕ ಸಾರತೆಯ ದ್ರಾವಣ ಅಂತ ಹೇಳ್ತೀವಿ. ಜೀವಕೋಶದ ಒಳಗೆ ಹೋಗುವುದಕ್ಕಿಂತ ಹೆಚ್ಚಿನ ಪ್ರಮಾಣದ ನೀರು ಜೀವಕೋಶದಿಂದ ಹೊರಗೆ ಚಲಿಸ್ತದೆ. ಆದ್ದರಿಂದ ಜೀವಕೋಶ ಏನಾಗುತ್ತೆ ಇಲ್ಲಿ? ಮುದುಡಿಕೊಳ್ಳುತ್ತದೆ. ಎಂಡೋಸೈಟೋಸಿಸ್ ಅಂತ ಬರುತ್ತೆ. ಕೋಶ ಪೊರೆಯ ನಮ್ಯವಾಗಿದ್ದು ಸಾವಯವ ಅಣುಗಳಾದ ಲಿಪಿಡ ಮತ್ತು ಪ್ರೋಟೀನ್ಗಳಿಂದ ಮಾಡಲ್ಪಟ್ಟಿರ್ತದೆ ಇದು. ಕೋಶ ಪೊರೆಯು ನಮ್ಯತೆಯಿಂದಾಗಿ ಜೀವಕೋಶವು ತನ್ನ ಹೊರಗಿನ ಪರಿಸರದಿಂದ ಆಹಾರ ಮತ್ತು ಇತರೆ ವಸ್ತುಗಳನ್ನು ತನ್ನೊಳಗೆ ತೆಗೆದುಕೊಳ್ಳುವ ಪ್ರಕ್ರಿಯೆಗೆ ನಾವೇಂತೀವಿ? ಎಂಡೋಸೈಟೋಸಿಸ್ ಅಂತ ಹೇಳ್ತೀವಿ. ಅಮೀಬಾವು ಕೂಡ ಎಂಡೋಸೈಟೋಸಿಸ್ ವಿಧಾನದಿಂದ ತನ್ನ ಆಹಾರವನ್ನು ಪಡೆದುಕೊಳ್ಳುತ್ತದೆ. ಇನ್ನು ಕೋಶ ಭಿತ್ತಿ, ಕೋಶ ಕೇಂದ್ರ, ಕೋಶ ದ್ರವ್ಯ ಅಂತ ಬರುತ್ತವೆ. ಈಗ ನಾವು ಪ್ರಮುಖವಾಗಿ ಕೋಶ ಭಿತ್ತಿ ನೋಡೋಣ. ಸಸ್ಯ ಜೀವಕೋಶಗಳು ಕೋಶ ಪೊರೆಯ ಜೊತೆಗೆ ಇರುವ ಗಡುಸಾದ ಹೊರಪದರವನ್ನು ಕೋಶ ಭಿತ್ತಿ ಅಂತ ಹೇಳ್ತೀವಿ. ಕೋಶ ಭಿತ್ತಿಯು ಕೋಶ ಪೊರೆಯ ಹೊರಭಾಗದಲ್ಲಿ ಇರ್ತದೆ. ಸಸ್ಯಗಳ ಕೋಶ ಭಿತ್ತಿ ಪ್ರಮುಖವಾಗಿ ಸೆಲ್ಯುಲೋಸ್ನಿಂದ ಮಾಡಲ್ಪಟ್ಟಿರ್ತದೆ. ಸಸ್ಯಕ್ಕೆ ಆಧಾರವನ್ನು ನೀಡುತ್ತವೆ ಮತ್ತು ದೃಢತೆಯನ್ನು ಕೊಡ್ತವೆ. ಒಂದು ಸಸ್ಯದ ಜೀವಂತ ಜೀವಕೋಶವು ಅಭಿಸರಣೆ ಕ್ರಿಯೆಯಿಂದಾಗಿ ನೀರಿನ ಅಂಶವನ್ನು ಕಳೆದುಕೊಂಡಾಗ ಅದರ ಘಟಕಗಳು ಸಂಕುಚಿಸಿ ಕೋಶ ಭಿತ್ತಿಯಿಂದ ದೂರ ಸರಿತವ. ಈ ವಿದ್ಯಮಾನವನ್ನು ನಾವು ಜೀವದ್ರವ್ಯ ಆಕುಂಚನ ಅಂತ ಹೇಳ್ತೀವಿ. ಇಂಗ್ಲೀಷ್ನಾಗ ಪ್ಲಾಸ್ಮೋಲೈಸಿಸ್ ಅಂತದಾರೆ. ಕೋಶ ಭಿತ್ತಿಯು ಅತಿ ಕಡಿಮೆ ಸಾರತೆ ಇರುವ ದ್ರವ ಮಾಧ್ಯಮದಲ್ಲಿ ಛಿದ್ರವಾಗದೆ ಉಳಿಯಬಲ್ಲದು. ಪ್ರಾಣಿ ಜೀವಕೋಶಗಳಿಗೆ ಹೋಲಿಸಿದಾಗ ಸಸ್ಯ ಜೀವಕೋಶಗಳೇನಾಗ್ತವೆ? ಕೋಶ ಭಿತ್ತಿಯಿಂದಾಗಿ ತನ್ನ ಸುತ್ತಲಿನ ಮಾಧ್ಯಮದಲ್ಲಿ ಉಂಟಾಗುವ ಅತಿ ಹೆಚ್ಚಿನ ಬದಲಾವಣೆಯನ್ನು ತಡೆದುಕೊಳ್ಳಬಹುದು. ಇನ್ನು ಕೋಶ ಕೇಂದ್ರಕ್ಕೆ ಸಂಬಂಧಪಟ್ಟ ಹಾಗೆ ನ್ಯೂಕ್ಲಿಯಸ್ ಅಂತ ಅಂತೀವಿ. ಜೀವಕೋಶದ ಮಧ್ಯಭಾಗದಲ್ಲಿ ಕಂಡುಬರ್ತಕ್ಕಂತಹ ದಟ್ಟವಾದ ದೊಡ್ಡ ರಚನೆಯನ್ನು ನಾವು ಕೋಶದ ಕೇಂದ್ರ ಅಥವಾ ನ್ಯೂಕ್ಲಿಯಸ್ ಅಂತ ಹೇಳ್ತೀವಿ. ನ್ಯೂಕ್ಲಿಯಸ್ ಕೋಶ ಕೇಂದ್ರ ಪೊರೆ ಎಂಬ ಎರಡು ಪದರದ ಪೊರೆಯನ್ನು ಹೊಂದಿರ್ತದೆ. ನ್ಯೂಕ್ಲಿಯರ್ ಮೆಂಬ್ರೇನ್ ರಂಧ್ರಗಳನ್ನು ಹೊಂದಿದ್ದು ಇದರ ಮೂಲಕ ವಸ್ತುಗಳು ನ್ಯೂಕ್ಲಿಯಸ್ನ ಒಳಭಾಗದಿಂದ ಹೊರಭಾಗಕ್ಕೆ ಅಂದರೆ ಕೋಶದ್ರವ್ಯಕ್ಕೆ ವರ್ಗಾವಣೆಗೊಳ್ಳುತ್ತವೆ. ನ್ಯೂಕ್ಲಿಯಸ್ ಕ್ರೋಮೋಸೋಮ್ಗಳನ್ನು ಹೊಂದಿರ್ತದೆ. ಕೋಶ ವಿಭಜನೆಯ ಸಮಯದಲ್ಲಿ ಮಾತ್ರ ಇವು ದಂಡಾಕಾರದ ರಚನೆಗಳಾಗಿ ಗೋಚರಿಸುತ್ತವೆ.
ಕ್ರೋಮೋಸೋಮ್ಗಳು ತಂದೆ ತಾಯಿಗಳಿಂದ ಮುಂದಿನ ಪೀಳಿಗೆಗೆ ವರ್ಗಾವಣೆಗೊಳ್ಳುವ ಅನುವಂಶೀಯ ಗುಣಗಳನ್ನು ನಾವು ಡಿ ಎನ್ ಎ ಅಂತ ಕರಿತೀವಿ. ಕ್ರೋಮೋಸೋಮ್ಗಳು ಡಿ ಎನ್ ಎ ಮತ್ತು ಪ್ರೋಟೀನ್ಗಳ ಸಂಯೋಜನೆಯಿಂದ ಉಂಟಾಗಿವೆ. ಜೀವಕೋಶದ ನಿರ್ಮಾಣ ಮತ್ತು ಸಂಘಟಿಸುವಿಕೆಗೆ ಬೇಕಾದ ಮಾಹಿತಿಯನ್ನು ಇವು ಹೊಂದಿರುತ್ತವೆ. ಒಂದು ಪ್ರೌಢ ಜೀವಕೋಶವು ವಿಭಜನೆ ಹೊಂದಿ ಎರಡು ಹೊಸ ಜೀವಕೋಶಗಳಾಗುವ ಪ್ರಕ್ರಿಯೆಯಲ್ಲಿ ಇವು ಪ್ರಧಾನ ಪಾತ್ರವನ್ನು ವಹಿಸ್ತವೆ. ನ್ಯೂಕ್ಲಿಯರ್ ಪೊರೆ ಇಲ್ಲದ ಜೀವಕೋಶವನ್ನು ಹೊಂದಿರುವ ಜೀವಿಗಳನ್ನು ನಾವು ಪ್ರೋಕ್ಯಾರಿಯೋಟ್ ಅಂತ ಹೇಳ್ತೀವಿ. ಉದಾಹರಣೆಗೆ ಬ್ಯಾಕ್ಟೀರಿಯಾ ಆಗಿರ್ಬೋದು. ನ್ಯೂಕ್ಲಿಯರ್ ಪೊರೆ ಇರುವ ಜೀವಕೋಶವನ್ನು ಹೊಂದಿರುವ ಜೀವಿಗಳಿಗೆ ಯುಕ್ಯಾರಿಯೋಟಿಕ್ ಅಂತ ಹೇಳ್ತೀವಿ. ಉದಾಹರಣೆ ಸಸ್ಯ ಮತ್ತು ಪ್ರಾಣಿಗಳು. ಇಲ್ಲಿ ಎರಡು ರೀತಿ ನಾವು ವ್ಯತ್ಯಾಸಗಳನ್ನು ಕೂಡ ಕಾಣಬಹುದು. ಪ್ರೋಕ್ಯಾರಿಯೋಟಿಕ್ ಜೀವಕೋಶ, ಯುಕ್ಯಾರಿಯೋಟಿಕ್ ಜೀವಕೋಶ. ಪ್ರೋಕ್ಯಾರಿಯೋಟಿಕ್ ಜೀವಕೋಶ ಗಾತ್ರ ಅತಿ ಚಿಕ್ಕದಿರುತ್ತೆ, ಯುಕ್ಯಾರಿಯೋಟಿಕ್ ಜೀವಕೋಶ ಗಾತ್ರ ದೊಡ್ಡದಿರುತ್ತೆ. ನ್ಯೂಕ್ಲಿಯರ್ ಪೊರೆ ಇರುವುದಿಲ್ಲ ಪ್ರೋಕ್ಯಾರಿಯೋಟಿಕ್ ಜೀವಕೋಶಗಳಲ್ಲಿ, ನ್ಯೂಕ್ಲಿಯರ್ ಪೊರೆ ಜೀವಕೋಶ ಯುಕ್ಯಾರಿಯೋಟ್ಗಳಲ್ಲಿ ಇರ್ತದೆ. ಪ್ರೋಕ್ಯಾರಿಯೋಟಿಕ್ ಜೀವಕೋಶಕ್ಕೆ ಸಂಬಂಧಪಟ್ಟ ಹಾಗೆ ಒಂದೇ ಒಂದು ಕ್ರೋಮೋಸೋಮ್ ಹೊಂದಿರ್ತದೆ. ಯುಕ್ಯಾರಿಯೋಟಿಕ್ ಜೀವಕೋಶಗಳಲ್ಲಿ ಒಂದಕ್ಕಿಂತ ಹೆಚ್ಚಿನ ಕ್ರೋಮೋಸೋಮ್ಗಳು ಇರ್ತವೆ. ಪೊರೆಸಹಿತ ಕಣದಂಗಗಳು ಕಂಡು ಬರ್ತವೆ, ಇಲ್ಲಿ ಕಂಡು ಬರೋದಿಲ್ಲ ಪ್ರೋಕ್ಯಾರಿಯೋಟಿಕ್ ಜೀವಕೋಶಗಳಲ್ಲಿ. ಪೊರೆಸಹಿತ ಕಣದಂಗಗಳು ಯುಕ್ಯಾರಿಯೋಟಿಕ್ ಜೀವಕೋಶಗಳಲ್ಲಿ ಕಂಡು ಬರ್ತವೆ.